ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಅಂದರೆ ನಿಮ್ಮ ಬಾಳಿನಲ್ಲಿ ನೀವು ಇಷ್ಟಪಡುವಂಥ ವ್ಯಕ್ತಿ ಬಂದು ಹೋಗಿದ್ದರೆ ಅಥವಾ ಆ ವ್ಯಕ್ತಿ ನಿಮ್ಮಿಂದ ದೂರವಾಗುತ್ತಿದ್ದರೆ ಈ ಒಂದು ತಂತ್ರವನ್ನು ಮಾಡಿ ವೀಕ್ಷಕರೇ. ಈ ತಂತ್ರವನ್ನು ಗಮನವಿಟ್ಟು ನೋಡಿ ವೀಕ್ಷಕರೇ. ನೀವು ಸಹ ನಿಮ್ಮ ಮನೆಯಲ್ಲಿ ಮಾಡಬಹುದು ಅಥವಾ ನಮ್ಮ ಗುರುಗಳಿಗೆ ಕಾಲ್ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ. ಇದನ್ನು ಹೇಗೆ ಮಾಡಬೇಕು ಮತ್ತು ಯಾವಾಗ ಮಾಡಬೇಕು ಎಂದರೆ, ಈ ಒಂದು ತಂತ್ರವನ್ನು ನೀವು ಅಮಾವಾಸ್ಯೆ ದಿನ ಮಾಡಬೇಕು. ಅಮಾವಾಸ್ಯೆ ದಿನ ಹೀಗೆ ಮಾಡಿ ವೀಕ್ಷಕರೇ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನನ್ನು ಟಚ್ ಮಾಡಿ. ಮೊದಲಿಗೆ ಒಂದು ಎಕ್ಕದ ಎಲೆಯನ್ನು ತರಬೇಕು. ತಂದು ವೀಕ್ಷಕರೇ, ಒಂದು ಕಣ್ಕಪ್ಪು ಕಾಡಿಗೆ ಸಹಾಯದಿಂದ ಈ ರೀತಿಯಾಗಿ ಬರೆದುಕೊಳ್ಳಬೇಕು. ಬರೆದುಕೊಂಡ ನಂತರ ವೀಕ್ಷಕರೇ, ಈ ಒಂದು ಎಕ್ಕದ ಎಲೆಯ ಮೇಲೆ ಈ ರೀತಿಯಾಗಿ ಅಕ್ಷತೆ, ಕುಂಕುಮ, ಅರಿಶಿಣವನ್ನು ಹಾಕಬೇಕು. ಹಾಕುವ ಮೊದಲು ಈ ಒಂದು ಯಂತ್ರವನ್ನು ನೀವು ತರಬೇಕಾಗುತ್ತೆ ಅಥವಾ ಗುರೂಜಿಗಳಿಗೆ ಕಾಲ್ ಮಾಡಿ ತರಿಸಿಕೊಳ್ಳಿ ವೀಕ್ಷಕರೇ. ಈ ಒಂದು ಯಂತ್ರವನ್ನು ನೀವು ಆ ಎಕ್ಕದ ಎಲೆಯ ಮೇಲೆ ಇಟ್ಟು ಅರಿಶಿಣ, ಕುಂಕುಮ ಮತ್ತು ಅಕ್ಷತೆಯನ್ನು ಹಾಕಿ ಒಂದು ಮಂತ್ರವನ್ನು ಪಠಣೆ ಮಾಡಿ ವೀಕ್ಷಕರೇ. ಮಂತ್ರವನ್ನು ನೀವು ನೂರ ಎಂಟು ಬಾರಿ ಪಠಣೆ ಮಾಡಿದ್ದೇ ಆದಲ್ಲಿ ಆ ವ್ಯಕ್ತಿ ನಿಮ್ಮಂತೆ ಆಗುತ್ತಾರೆ. ಮಂತ್ರ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ, ಪಠಿಸಿ ವೀಕ್ಷಕರೇ. ಪಠಿಸಿ ಆದ ನಂತರ ಆ ಒಂದು ಎಕ್ಕದ ಎಲೆಯನ್ನು ನೀವು ಹರಿಯುವ ನೀರಿಗೆ ಬಿಡಬೇಕಾಗುತ್ತೆ. ಈ ಒಂದು ಯಂತ್ರವನ್ನು ನಿಮ್ಮ ಸೊಂಟಕ್ಕೆ ಕಟ್ಟಿಕೊಳ್ಳಿ ವೀಕ್ಷಕರೇ. ಕಟ್ಟಿಕೊಂಡು ಒಂದು ತಿಂಗಳು ನೋಡಿ, ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಮಂತೆ ಆಗುತ್ತಾರೆ. ಇದರ ಬಗ್ಗೆ ಮಾಹಿತಿ ಬೇಕಾದಲ್ಲಿ ಕಾಲ್ ಮಾಡಿ ಪರಿಹಾರ ಕಂಡುಕೊಳ್ಳಿ. ಧನ್ಯವಾದಗಳು.